ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ನೀವು ನೋಡ್ತಾ ಇದ್ದೀರಾ Sanmarga ಸುದ್ದಿ ಸಂಚಯ. ನಾನು ಶಂಶೀರ್ ಬುಡೋಳಿ. ಜಿಲ್ಲಾ ಪಂಚಾಯತ್ ಮುಖ್ಯ ಲೆಕ್ಕಾಧಿಕಾರಿಯ ಕಾರು ಚಾಲಕ ಬಾಬು ಸೂಸೈಡ್ ಕೇಸ್ ಚಿಕ್ಕಬಳ್ಳಾಪುರದಲ್ಲಿ congress ಮತ್ತು bjp ರಾಜಕೀಯ ಜಟಾಪಟಿಗೆ ಕಾರಣವಾಗಿದೆ. ತನ್ನಗಿದ್ದ ರಾಜಕೀಯವನ್ನ ಈ ಕೇಸ್ ಕಾವೇರುವಂತೆ ಮಾಡಿದೆ. ಸಂಸದ ಕೆ ಸುಧಾಕರ್ ಇವರ ವಿರುದ್ಧ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಮೇಲಿನ ದೌರ್ಜನ್ಯ ತಡೆ ಕಾಯ್ದೆಯ ಅಡಿ ಕೇಸ್ ದಾಖಲಾಗಿದೆ. ಈ ಪ್ರಕರಣದಲ್ಲಿ ಸಂಸದರು ಮೊದಲ ಆರೋಪಿಯಾಗಿದ್ದಾರೆ.
ಆತ್ಮಹತ್ಯೆ ಮಾಡಿಕೊಂಡ ಬಾಬು ನಗರದ ಹನ್ನೆರಡನೇ ವಾರ್ಡ್ನಲ್ಲಿ ವಾಸಿಸುತ್ತಿದ್ದರು. ಕಳೆದ ಐದು ವರ್ಷಗಳಿಂದ ಜಿಲ್ಲಾ ಪಂಚಾಯತ್ ಮುಖ್ಯ ಲೆಕ್ಕಾಧಿಕಾರಿಯ ವಾಹನ ಚಾಲಕರಾಗಿ ಗುತ್ತಿಗೆ ಆಧಾರದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದರು. ಗುರುವಾರ ಬೆಳಗ್ಗೆ ಐದರ ಸುಮಾರಿನಲ್ಲಿ ಕೆಲಸಕ್ಕೆ ಹೋಗುವುದಾಗಿ ಹೇಳಿ ಮನೆಯಿಂದ ತೆರಳಿದ್ದರು. ಅವರ ಪತ್ನಿ ಆರು ಗಂಟೆ ಸುಮಾರಿಗೆ ಅವರಿಗೆ ಕರೆ ಮಾಡಿದರೂ ಸ್ವೀಕರಿಸಿಲ್ಲ. ತಕ್ಷಣ ಅವರ ಪತ್ನಿ ತಮ್ಮ ಭಾವ ಲೋಕೇಶ್ ಅವರಿಗೆ ಕರೆ ಮಾಡಿ ಈ ಬಗ್ಗೆ ತಿಳಿಸಿದ್ದಾರೆ. ಆಗ ಲೋಕೇಶ್ ಬಾಬುವನ್ನು ಹುಡುಕಿ ಬಂದಿದ್ದಾರೆ. ಅಷ್ಟರಲ್ಲಿ ಜಿಲ್ಲಾ ಪಂಚಾಯತ್ ಕಚೇರಿಯ ಹಿಂಭಾಗದ ಹೊಂಗೆ ಮರಕ್ಕೆ ಬಾಬು ನೇಣು ಹಾಕಿಕೊಂಡಿದ್ದಾರೆ. ಈ ವಿಚಾರ ತಿಳಿಯುತ್ತಲೇ ಪೊಲೀಸರು, ಮಾಧ್ಯಮದವರು, ಜನರು ಜಿಲ್ಲಾಡಳಿತ ಭವನದ ಬಳಿ ದೊಡ್ಡ ಸಂಖ್ಯೆಯಲ್ಲಿಯೇ ಜಮಾಯಿಸಿದರು. ಬಾಬು ಬರೆದಿರುವ ಡೆತ್ ನೋಟ್ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿತು. ಡೆತ್ ನೋಟ್ನಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಬೆಂಬಲಿಗ ನಾಗೇಶ್ ಮತ್ತು ಮಂಜುನಾಥ್ ಹೆಸರಿತ್ತು. ಮೃತರ ಪತ್ನಿ ದೂರು ನೀಡುವಾಗ ಪೊಲೀಸರು ಸುಧಾಕರ್ ಹೆಸರನ್ನು ಸೇರಿಸುವಂತೆ ಒತ್ತಡ ಹೇರಿದ್ದಾರೆ ಎಂದು bjp ಮುಖಂಡರು ಆರೋಪಿಸಿದ್ದಾರೆ.
ಕಳೆದ ಹತ್ತು ವರ್ಷಗಳ ಮತದಾರರ ಪಟ್ಟಿ ಹಾಗೂ video ರೆಕಾರ್ಡಿಂಗ್ ಅನ್ನು ತಕ್ಷಣವೇ ಚುನಾವಣಾ ಆಯೋಗ ಬಿಡುಗಡೆ ಮಾಡಬೇಕು ಎಂದು rahul gandhi ಆಗ್ರಹಿಸಿದ್ದಾರೆ. ಒಂದು ವೇಳೆ ನಮಗೆ ಈ ಮಾಹಿತಿಯನ್ನು ಕೊಡದಿದ್ದರೆ ಒಂದು ಕ್ಷೇತ್ರವಲ್ಲ ಇಪ್ಪತ್ತೈದು ಕ್ಷೇತ್ರಗಳ ಮಾಹಿತಿಯನ್ನು ಬಹಿರಂಗ ಮಾಡ್ತೀವಿ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಮತಗಳ್ಳತನ ಆರೋಪದಲ್ಲಿ ಬೆಂಗಳೂರ ಸ್ವಾತಂತ್ರ್ಯ ಉದ್ಯಾನದಲ್ಲಿ congress ಹಮ್ಮಿಕೊಂಡಿದ್ದ ಪ್ರತಿಭಟನಾ ಸಮಾವೇಶದಲ್ಲಿ ಮಾತನಾಡಿದ ಲೋಕಸಭೆ ವಿರೋಧ ಪಕ್ಷದ ನಾಯಕ rahul gandhi, bjp ಯ ಸಿದ್ಧಾಂತವೇ ಸಂವಿಧಾನ ವಿರೋಧಿಯಾಗಿದೆ ಎಂದು ಆರೋಪಿಸಿದರು. ಸಂವಿಧಾನದ ಪುಸ್ತಕ ಕೈಯಲ್ಲಿ ಹಿಡಿದು ಭಾಷಣ ಮಾಡಿದ ರಾಹುಲ್, ಈ ದೇಶದ ಬಡವರು, ರೈತರು, ಕಾರ್ಮಿಕರಿಗೆ ಸಂವಿಧಾನವು ರಕ್ಷಣೆಯನ್ನ ನೀಡುತ್ತದೆ. ಪ್ರತಿಯೊಬ್ಬ congress ಕಾರ್ಯಕರ್ತ ದೇಶದ ಸಂವಿಧಾನದ ರಕ್ಷಣೆಗಾಗಿ ಹೋರಾಡಲಿದ್ದಾರೆ. ನಾನು ವಿರೋಧ ಪಕ್ಷದ ನಾಯಕನಾಗಿರಬಹುದು, ಆದರೆ ನಾನು ಈ ಹೋರಾಟದಲ್ಲಿ ಒಬ್ಬಂಟಿಯಲ್ಲ. ವಿಪಕ್ಷಗಳ ಎಲ್ಲ ನಾಯಕರು ನನ್ನೊಂದಿಗೆ ಇದ್ದಾರೆ ಎಂದು ಹೇಳಿದ್ದಾರೆ. ಎಲೆಕ್ಟ್ರಾನಿಕ್ ಅಂಕಿಅಂಶಗಳನ್ನು ಚುನಾವಣಾ ಆಯೋಗ ಏಕೆ ನೀಡುತ್ತಿಲ್ಲ ಎಂಬುದನ್ನು ಇಡೀ ದೇಶವೇ ಅರಿತುಕೊಳ್ಳಬೇಕು. ಒಂದು ವೇಳೆ ನಮಗೆ ಮಾಹಿತಿಯನ್ನು ಕೊಡದಿದ್ದರೆ ಒಂದು ಕ್ಷೇತ್ರವಲ್ಲ, ಇಪ್ಪತ್ತೈದು ಕ್ಷೇತ್ರಗಳ ಮಾಹಿತಿಯನ್ನು ಬಹಿರಂಗ ಮಾಡಲಿದ್ದೇವೆ. ನಮ್ಮ ಬಳಿ ದಾಖಲೆಗಳಿವೆ. ನೀವಿದನ್ನು ಮುಚ್ಚಿಡಲು ಸಾಧ್ಯವಿಲ್ಲ. ಒಂದಲ್ಲ ಒಂದು ದಿನ ವಿಪಕ್ಷಗಳ ಸವಾಲನ್ನು ಎದುರಿಸಲೇಬೇಕಾಗುತ್ತದೆ ಎಂದು ಸವಾಲು ಹಾಕಿದ್ದಾರೆ.
rahul gandhi ಮತಗಳ್ಳತನದ ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಆದರೆ bjp ಪಕ್ಷ ಇವರಿಗೆ ಬೇರೆಯದ್ದೇ ಪ್ರಶ್ನೆಗಳನ್ನ ಕೇಳ್ತಾ ಇದೆ. ಎಕ್ಸ್ ಮೂಲಕ bjp ಪಕ್ಷ rahul gandhi ಹದಿಮೂರು ಪ್ರಶ್ನೆಗಳನ್ನ ಕೇಳಿದ್ದು, ರೈತರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ, ನಿಮ್ಮ ಸಚಿವರು ಮಾತ್ರ not reachable, ಈ ಬಗ್ಗೆ ನೀವು ಅನ್ನದಾತರ ಕ್ಷಮೆಯಾಚಿಸುವುದಿಲ್ಲವೇ? ಡಿಸಿಎಂ ಡಿಕೆಶಿ ಮುಖ್ಯಮಂತ್ರಿಯ ಕುರ್ಚಿ ಮೇಲೆ ಹೆಚ್ಚು ಗಮನ ವಹಿಸಿದ್ದಾರೆ. ಬೆಂಗಳೂರನ್ನ ನರಕ ಮಾಡೋದಕ್ಕೆ ಬೆಂಗಳೂರಿಗರ ಬಳಿ ನೀವು ಕ್ಷಮೆಯಾಚಿಸುವುದಿಲ್ಲವೇ ಎಂದೆಲ್ಲ bjp ಕೇಳಿದೆ.
ಆಂಧ್ರಪ್ರದೇಶ ಹಾಗೂ ತೆಲಂಗಾಣದ congress ನ ಚುನಾವಣೆಯ ಪರಿಶಿಷ್ಟ ಪಂಗಡಗಳ ಕಲ್ಯಾಣಕ್ಕಿದ್ದ ನಿಧಿಯನ್ನು congress ತನ್ನ ಪಾರ್ಟಿ ಫಂಡ್ಗೆ ಬಳಸಿದ್ದಕ್ಕಾಗಿ ನೀವು ಅವರ ಕ್ಷಮೆ ಯಾಚಿಸುವುದಿಲ್ಲವೇ? ಮೂಡ ಹಗರಣ, ಕಾರ್ಮಿಕ ಕಿಟ್ ಹಗರಣ, ವಸತಿ ಹಗರಣ, ಅಬಕಾರಿ ಲೈಸೆನ್ಸ್ ನವೀಕರಣ ಹಗರಣ, ವೈನ್ ವ್ಯಾಪಾರಿಗಳಿಂದ ಇನ್ನೂರು ಕೋಟಿ ಲಂಚಕ್ಕೆ ಬೇಡಿಕೆ ಸೇರಿದಂತೆ ನಿಮ್ಮ ಸರ್ಕಾರದಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿದೆ. ಇದೇನಾ ನೀವು ದ್ವೇಷದ ಅಂಗಡಿಯಲ್ಲಿ ತೆರೆದ ಭ್ರಷ್ಟಾಚಾರದ ಮಾರುಕಟ್ಟೆ? ಪರಿಶಿಷ್ಟರ ಕಲ್ಯಾಣಕ್ಕೆ ಮೀಸಲಾಗಿದ್ದ ನಲವತ್ತು ಸಾವಿರ ಕೋಟಿ ರೂಪಾಯಿ ಅಲ್ಪಸಂಖ್ಯಾತರ ಕಲ್ಯಾಣಕ್ಕೆ ವಿನಿಯೋಗಿಸಿದೆ. ನೀವು ನಮ್ಮ ಪರಿಶಿಷ್ಟ ಸಮುದಾಯದ ಸಹೋದರ ಸಹೋದರಿಯರ ಬಳಿ ಯಾವಾಗ ಕ್ಷಮೆಯಾಚಿಸುತ್ತೀರಿ ಮತ್ತು ಅವರ ಹಣವನ್ನು ಯಾವಾಗ ಹಿಂದಿರುಗಿಸುತ್ತೀರಿ? ನಿಮ್ಮ ಸರ್ಕಾರದ ಡಿಸಿಎಂ ಡಿಕೆ ಶಿವಕುಮಾರ್ ಅಲ್ಪಸಂಖ್ಯಾತರಿಗೆ ಮೀಸಲಾತಿ ನೀಡಲು ಸಂವಿಧಾನವನ್ನೇ ಬದಲಾಯಿಸುತ್ತಾರಂತೆ. ಇದಕ್ಕೆ ನಿಮ್ಮ ಸಹಮತವಿದೆಯೇ? ಸಂವಿಧಾನ ಬದಲಾಯಿಸಲು ನೀವು ಮಾಡಿದ ಪ್ರಯತ್ನಗಳಿಗೆ ಕ್ಷಮೆಯಾಚಿಸುವಿರಾ? ಜನಸಾಮಾನ್ಯರಿಗೆ ಬೆಲೆ ಏರಿಕೆಯ ಬರೆ ಎಳೆದ ನೀವು ಅವರ ಬಳಿ ಕ್ಷಮೆಯಾಚಿಸುವುದಿಲ್ಲವೇ? ಮಕ್ಕಳಿಗೆ ಶೂ, ಸಾಕ್ಸ್, ಸಮವಸ್ತ್ರ ಸಹ ನೀಡಲು ಬೊಕ್ಕಸದಲ್ಲಿ ದುಡ್ಡಿಲ್ಲದಷ್ಟು ಸರ್ಕಾರ ದಿವಾಳಿಯಾಗಿದೆ. karnataka ವನ್ನು ದಿವಾಳಿ ಮಾಡಿರುವ ನೀವು ಕ್ಷಮೆಯಾಚಿಸುತ್ತೀರಾ? ಗುಜರಾತ್ ಎಟಿಎಸ್ ಬೆಂಗಳೂರಿನಲ್ಲಿ ಅಲ್ಖೈದಾ ಉಗ್ರನನ್ನು ಬಂಧಿಸಿದೆ. ಮುಂಬೈ ಪೊಲೀಸರು ಮೈಸೂರಿನಲ್ಲಿ ಮಾದಕ ದ್ರವ್ಯ ತಯಾರಿಕಾ ಘಟಕವನ್ನು ಪತ್ತೆ ಹಚ್ಚಿದ್ದಾರೆ. ನಿಮ್ಮ ಸರ್ಕಾರದ ಆಂತರಿಕ ಭದ್ರತಾ ಲೋಪ ಮತ್ತು ಗುಪ್ತಚರ ವೈಫಲ್ಯಗಳ ಬಗ್ಗೆ ಕ್ಷಮೆಯಾಚಿಸುವುದಿಲ್ಲವೇ? ಬೆಳಗಾವಿ ಮತ್ತು ಬಾಗಲಕೋಟೆಯಲ್ಲಿ ತಳ ಸಮುದಾಯದ ಮಹಿಳೆಯರ ಮೇಲೆ ಪೈಶಾಚಿಕ ಘಟನೆ ನಡೆದಿವೆ. ಆರೋಪಿಗಳ ಬಂಧನವೂ ಆಗಿಲ್ಲ. ಮಹಿಳೆಯರ ಮೇಲಾದ ಈ ದೌರ್ಜನ್ಯಗಳ ಬಗ್ಗೆ ನೀವು ಮೌನ ಮುರಿಯುವುದು ಯಾವಾಗ? ಭಯೋತ್ಪಾದಕ ಗಲಭೆಕೋರರಿಗೆ ಬೆಂಬಲ ನೀಡಿದ ನೀವು ನಾಡಿನ ಜನರ ಕ್ಷಮೆ ಯಾಚಿಸುವುದಿಲ್ಲವೇ? ಆರ್ಸಿಬಿ ವಿಜಯೋತ್ಸವದ ಸಮಯದಲ್ಲಿ ಕಾಂಗ್ರೆಸ್ಸಿಗರ ಫೋಟೋ ಹುಚ್ಚಿಗೆ ಅಮಾಯಕ ಹನ್ನೊಂದು ಜನ ಬಲಿಯಾಗಿದ್ದಾರೆ. congress ಸರ್ಕಾರದ ಪ್ರಾಯೋಜಿತ ಈ ಕೊಲೆಗೆ ಕ್ಷಮೆ ಯಾಚಿಸುವುದಿಲ್ಲವೇ? ಬೆಲೆ ಏರಿಕೆ ಬರೆ ಎಳೆದ ನೀವು ಅವರ ಬಳಿ ಕ್ಷಮೆ ಯಾಚಿಸುವುದಿಲ್ಲವೇ ಎನ್ನುವ ಪ್ರಶ್ನೆಗಳನ್ನು bjp ಎಕ್ಸ್ನಲ್ಲಿ ಅಂಕಿಅಂಶಗಳ ಸಮೇತ ಕೇಳಿದೆ.
congress ನಾಯಕ rahul gandhi ಮತಗಳ್ಳತನದ ಆರೋಪ ಘೋಷಣೆಗೆ ಸಹಿ ಹಾಕಬೇಕು, ಇಲ್ಲವೇ ದೇಶದ ಜನರ ಎದುರು ಕ್ಷಮೆ ಕೋರಬೇಕು ಎಂದು ಚುನಾವಣಾ ಆಯೋಗದ ಮೂಲಗಳು ಪ್ರತಿಕ್ರಿಯೆ ನೀಡಿದೆ. ಒಂದು ವೇಳೆ rahul gandhi ತಮ್ಮ ಘೋಷಣೆಗೆ ಸಹಿ ಹಾಕದಿದ್ದರೆ ವಿಶ್ಲೇಷಣೆ ಮೇಲೆ ಅವರಿಗೆ ನಂಬಿಕೆ ಇಲ್ಲ ಎಂದರ್ಥ ಎಂದು ಚುನಾವಣಾ ಆಯೋಗ ಹೇಳಿದೆ.
ತಮ್ಮ ವಿಶ್ಲೇಷಣೆ ಸತ್ಯವೆಂದು ಮತ್ತು ಆಯೋಗದ ವಿರುದ್ಧ ಆರೋಪಗಳು ನಿಜವೆಂದು rahul gandhi ಭಾವಿಸಿದ್ದರೆ ತಮ್ಮ ಘೋಷಣೆಗೆ ನಿಯಮಗಳ ಆಧಾರದಲ್ಲಿ ಸಹಿ ಹಾಕಲು ಹಾಗೂ ಮತದಾರರ ಪಟ್ಟಿಗೆ ತಪ್ಪಾಗಿ ಸೇರಿಸಲಾಗಿರುವ ಅಥವಾ ಕೈಬಿಟ್ಟಿರುವ ಹೆಸರುಗಳ ವಿವರ ನೀಡಲು ಹಿಂಜರಿಯಬಾರದು ಎಂದು ಹೇಳಿವೆ. ಒಂದು ವೇಳೆ rahul gandhi ಅವರು ತಮ್ಮ ಘೋಷಣೆಗೆ ಸಹಿ ಹಾಕದಿದ್ದರೆ ವಿಶ್ಲೇಷಣೆ ಮೇಲೆ ಅವರಿಗೆ ನಂಬಿಕೆ ಇಲ್ಲ ಎಂದರ್ಥ. ಹಾಗಾದಲ್ಲಿ ಅವರು ದೇಶದ ಜನರ ಕ್ಷಮೆ ಕೇಳಬೇಕು ಎಂದು ಸ್ಪಷ್ಟವಾಗಿ ಉಲ್ಲೇಖಿಸಿವೆ. ಗುರುವಾರ ಪತ್ರಿಕಾಗೋಷ್ಠಿ ನಡೆಸಿದ್ದ ರಾಹುಲ್ ಮೂರು ರಾಜ್ಯಗಳಲ್ಲಿ ಮತಗಳ್ಳತನವಾಗಿದೆ ಎಂದು ಆರೋಪ ಮಾಡಿದ್ದರು. ಇದಕ್ಕೆ ಸಂಬಂಧಿಸಿದ ವಿವರಗಳನ್ನು ನೀಡುವಂತೆ ಹಾಗೂ ಅಗತ್ಯ ಕ್ರಮ ಆರಂಭಿಸುವುದಕ್ಕಾಗಿ ತಾವು ಸಹಿ ಮಾಡಿದ ಘೋಷಣೆಯನ್ನು ಆಯೋಗದೊಂದಿಗೆ ಹಂಚಿಕೊಳ್ಳಬೇಕು ಎಂದು ಮುಖ್ಯ ಚುನಾವಣಾಧಿಕಾರಿಗಳು ರಾಹುಲ್ಗೆ ಕೇಳಿದ್ದಾರೆ.
ಎಂಟನೇ ತರಗತಿಯ ಎನ್ಸಿಇಆರ್ಟಿ ಇತಿಹಾಸ ಪಠ್ಯಪುಸ್ತಕದಿಂದ ಟಿಪ್ಪು ಸುಲ್ತಾನ್, ಹೈದರ್ ಅಲಿ, ರಜಿಯಾ ಸುಲ್ತಾನ್ ಮತ್ತು ನೂರ್ಜಹಾನ್ ಇವರ ಪಠ್ಯಗಳನ್ನು ಕಿತ್ತು ಹಾಕಲಾಗಿದೆ. ಈ ಮಾಹಿತಿಯನ್ನು ಕೇಂದ್ರ ಸಚಿವ ಜಯಂತ್ ಚೌಧರಿ ಪಾರ್ಲಿಮೆಂಟಿಗೆ ತಿಳಿಸಿದ್ದಾರೆ.
ರಾಣಿ ದುರ್ಗಾವತಿ, ಅಹಲ್ಯಬಾಯಿ ಹೋಲ್ಕರ್ ಮತ್ತು ರಾಣಿ ಅಬ್ಬಕ್ಕ ಅವರ ಪಠ್ಯಗಳನ್ನು ಸೇರಿಸಲಾಗಿದೆ. ಇದೇ ವೇಳೆ ಕೇಂದ್ರ ಸರ್ಕಾರದ ಈ ನಡೆಯು ಮುಸ್ಲಿಂ ವ್ಯಕ್ತಿಗಳ ಕೊಡುಗೆಯನ್ನು ಅಳಿಸುವ ಪ್ರಯತ್ನ ಎಂದು ಅನೇಕರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ತನ್ನ ಕೆಚ್ಚೆದೆ ಮತ್ತು ಬ್ರಿಟಿಷರ ವಿರುದ್ಧದ ಹೋರಾಟಕ್ಕಾಗಿ ಟಿಪ್ಪು ಸುಲ್ತಾನ್ ಈ ದೇಶದಲ್ಲಿ ಗೌರವಕ್ಕೆ ಒಳಗಾಗಿದ್ದಾರೆ. ಆಂಗ್ಲೋ ಮೈಸೂರು ಯುದ್ಧ ಎಂಬುದು ಟಿಪ್ಪು ಸುಲ್ತಾನ್ಗೆ ಬಹಳ ಹೆಸರನ್ನ ತಂದುಕೊಟ್ಟ ಯುದ್ಧ. ಬ್ರಿಟಿಷರ ವಿರುದ್ಧ ಹೋರಾಡಿ ಕೊನೆಗೆ ರಣರಂಗದಲ್ಲಿ ಮಡಿದ ಇತಿಹಾಸ ಟಿಪ್ಪು ಸುಲ್ತಾನ್ಗೆ ಇದೆ. ರಜಿಯಾ ಸುಲ್ತಾನ ಮತ್ತು ನೂರ್ ಜಹಾನ್ ಅವರಿಗೂ ಕೂಡ ಭಾರತೀಯ ಇತಿಹಾಸದಲ್ಲಿ ದೊಡ್ಡದೊಂದು ಸ್ಥಾನ ಇದೆ. ಆದರೆ ಈಗಿನ ಎನ್ಸಿಇಆರ್ಟಿ ಪಠ್ಯದಿಂದ ಈ ನಾಲ್ಕು ಮಂದಿಯನ್ನ ಕೂಡ ಹೊರಹಾಕಲಾಗಿದೆ. ಇದನ್ನ ಸಂಸದ ರಿತ್ ಬರ್ತಾ ಬೆನರ್ಜಿ ಅವರು ಆಗಸ್ಟ್ ಆರರಂದು ಪಾರ್ಲಿಮೆಂಟ್ ಚರ್ಚೆ ನಡುವೆ ಪ್ರಶ್ನಿಸಿದ್ದಾರೆ.
ಸೈಯದ್ ಅಬುಲ್ ಅಲಾ ಮೌದೂದಿ ಸೇರಿದಂತೆ ವಿವಿಧ ಬರಹಗಾರರ ಇಪ್ಪತ್ತೈದು ಪುಸ್ತಕಗಳನ್ನು ಜಮ್ಮು ಮತ್ತು ಕಾಶ್ಮೀರದ ಗೃಹ ಇಲಾಖೆಯು ನಿಷೇಧ ಮಾಡಿದ್ದು, ಪೊಲೀಸರು ವಿವಿಧ ಪುಸ್ತಕದ ಅಂಗಡಿಗಳಿಗೆ ದಾಳಿ ಮಾಡಿ ಪುಸ್ತಕಗಳನ್ನು ವಶಪಡಿಸಿಕೊಳ್ತಾ ಇದ್ದಾರೆ. ಈ ಪುಸ್ತಕಗಳಲ್ಲಿ ಭಯೋತ್ಪಾದನೆಯನ್ನು ವೈಭವೀಕರಿಸಲಾಗಿದೆ ಎಂದು ನಿಷೇಧಕ್ಕೆ ಸರ್ಕಾರ ಸಮರ್ಥನೆಯನ್ನ ನೀಡಿದೆ. ಆದರೆ ಸರ್ಕಾರದ ಈ ನಿರ್ಧಾರ ಕಾಶ್ಮೀರದ ಇತಿಹಾಸವನ್ನು ಅಳಿಸುವುದಾಗಿದೆ ಎಂದು ಕೃತಿಕಾರರು ಆರೋಪ ಮಾಡಿದ್ದಾರೆ.
ಸಂವಿಧಾನ ತಜ್ಞ ಎಜೆ ನೂರಾನಿ, ಅರುಂಧತಿ ರಾಯ್, ಚಿಂತಕ ಸುಮಂತ್ರ ಬೋಸ್, ಇತಿಹಾಸಗಾರರಾದ ಆಯಿಷಾ ಜಲಾಲ್ ಮತ್ತು ಸುಗತ ಬೋಸ್, ಕಾಶ್ಮೀರಿ ಬರಹಗಾರರಾದ ಅತರ್ ಜಿಯಾ, ಎಸ್ಆರ್ ಬಥೂರ್ ಅವರ ಪುಸ್ತಕಗಳನ್ನು ನಿಷೇಧಿಸಲಾಗಿದೆ. ಕಾಶ್ಮೀರದಲ್ಲಿ ಚಿನಾರ್ ಬುಕ್ ಫೆಸ್ಟಿವಲ್ ನಡೆಯಲಿದ್ದು, ಇದಕ್ಕೆ ಮುಂಚಿತವಾಗಿ ಈ ನಿಷೇಧ ನಡೆದಿದೆ. ಈ ಬುಕ್ ಫೆಸ್ಟಿವಲ್ನ ಪ್ರಚಾರಕ್ಕಾಗಿ ಕಾಶ್ಮೀರದ ಸರ್ಕಾರ ಕೋಟ್ಯಾಂತರ ರೂಪಾಯಿಯನ್ನು ವ್ಯಯಿಸುತ್ತಿದೆ. ಆದರೆ ಈ ನಿಷೇಧದಿಂದ ದೊಡ್ಡ ಮಟ್ಟದ ಪರಿಣಾಮ ಆಗಲಾರದು ಎಂದು ಹೇಳಲಾಗ್ತಿದೆ. ನಿಷೇಧಿತ ಪುಸ್ತಕದ ಕಡೆಗೆ ಜನರ ಗಮನ ಹರಿಯುವುದು ಜಾಸ್ತಿ. ಆದ್ದರಿಂದ ಜನರು ಕದ್ದು ಮುಚ್ಚಿ ಇಂತಹ ಪುಸ್ತಕವನ್ನು ಖರೀದಿಸಿ ಓದುವ ಸಾಧ್ಯತೆ ಹೆಚ್ಚಿದೆ ಎಂದು ಬರಹಗಾರ್ತಿ ಹಫ್ಸಾ ಕಾಂಜುವಾಲ್ ಹೇಳಿದ್ದಾರೆ. ಇವರ ಪುಸ್ತಕ ಕೂಡ ನಿಷೇಧಕ್ಕೆ ಒಳಗಾಗಿದೆ.
ಉತ್ತರಾಖಂಡದ ಹದಿನೇಳು ವರ್ಷ ವಯಸ್ಸಿನ ಯುವತಿಯಿಂದ ಕಳೆದ ಒಂದೂವರೆ ವರ್ಷಗಳಲ್ಲಿ ಹತ್ತೊಂಬತ್ತು ಮಂದಿಗೆ ಏಡ್ಸ್ ಹಬ್ಬಿರುವುದು ದೃಢಪಟ್ಟಿದೆ. ಯುವತಿ ಮಾದಕ ಪದಾರ್ಥ ಸೇವನೆಯ ಚಟವನ್ನು ಹೊಂದಿದ್ದಳು. ಇದಕ್ಕಾಗಿ ಹಣ ಬೇಕಾಗಿತ್ತು. ಹೀಗಾಗಿ ಪುರುಷರ ಜೊತೆ ದೈಹಿಕ ಸಂಬಂಧವನ್ನು ಬೆಳೆಸಿದ್ದಳು ಎಂದು ವರದಿಯಾಗಿದೆ.
ಈಕೆಯೊಂದಿಗೆ ಸಂಬಂಧ ಬೆಳೆಸಿದವರಲ್ಲಿ ಹೆಚ್ಚಿನವರು ವಿವಾಹಿತರಾಗಿದ್ದು, ಅವರ ಪತ್ನಿಯರಿಗೂ ಏಡ್ಸ್ ಹಬ್ಬಿರುವ ಸಂದೇಹ ವ್ಯಕ್ತಪಡಿಸಲಾಗಿದೆ. ಕಳೆದ ವರ್ಷದ ಅಕ್ಟೋಬರ್ನಲ್ಲಿ ಉತ್ತರಾಖಂಡದ ನೈನಿತಾಲ್ ಜಿಲ್ಲೆಯ ಗುಲಾರುಗಟ್ಟಿ ಪ್ರದೇಶದಲ್ಲಿ ಮೊಟ್ಟ ಮೊದಲ ಪ್ರಕರಣ ಬೆಳಕಿಗೆ ಬಂದಿತ್ತು. ಈ ಪ್ರದೇಶದ ಹಲವು ಯುವಕರಿಗೆ ಗಂಭೀರ ಆರೋಗ್ಯ ಸಮಸ್ಯೆ ಎದುರಾದ ಮಾಹಿತಿ ಬಹಿರಂಗಗೊಳ್ಳತೊಡಗಿದ ನಂತರ ನಿಜಸ್ಥಿತಿ ಬಯಲಾಗಿದೆ. ಇವರೆಲ್ಲ ಆಸ್ಪತ್ರೆಯಲ್ಲಿ ವಿವಿಧ ತಪಾಸಣೆಗೆ ಒಳಪಟ್ಟ ಬಳಿಕ ಏಡ್ಸ್ ಇರುವುದು ದೃಢಪಟ್ಟಿದೆ. ಆ ಬಳಿಕ ಪೊಲೀಸರು ಈ ಬಗ್ಗೆ ತನಿಖೆ ಆರಂಭಿಸಿದ್ದಾರೆ. ಇದೇ ವೇಳೆ ಸಾಮಾನ್ಯ ಕುಟುಂಬದ ಬಡ ಯುವತಿಯೊಬ್ಬಳು ಹೆರಾಯಿನ್ ಸೇವಿಸುತ್ತಿರುವುದು ಮತ್ತು ಅದಕ್ಕೆ ಹಣದ ಕೊರತೆ ಕಂಡ ಬಳಿಕ ತನ್ನ ದೇಹವನ್ನು ಮಾರಿ ಹಣ ಹೊಂದಿಸುತ್ತಿರುವುದು ತಿಳಿದುಬಂದಿದೆ.
ಗಾಜಾದ ಯುವ ತಲೆಮಾರಿನ ಆಕರ್ಷಣೆಯಾಗಿದ್ದ ಕ್ರೀಡಾಪಟು ಆತೀಫ್ ಹಸಿವಿನಿಂದ ಸಾವನ್ನಪ್ಪಿದ್ದಾರೆ. ಕೇವಲ ಹದಿನೈದು ವರ್ಷಕ್ಕೆ ಗಾಜಾದ ಮನೆ ಮನೆ ಮಾತಾಗಿದ್ದ ಆತೀಫ್ ಎಲ್ಲರ ಕಣ್ಮಣಿಯಾಗಿದ್ದರು. ಆತೀಫ್ ಇವರಂತೆ ಆಗಬೇಕು ಎಂದು ತಾಯಂದಿರು ತಮ್ಮ ಮಕ್ಕಳಲ್ಲಿ ಹೇಳ್ತಾ ಇದ್ರು. ಅತ್ಯಂತ ಸಣ್ಣ ಅವಧಿಯಲ್ಲಿ ಭಾರಿ ಭರವಸೆಯ ಕ್ರೀಡಾಪಟುವಾಗಿದ್ದ ಆತೀಫ್ ಕಳೆದ ಕೆಲ ತಿಂಗಳುಗಳಿಂದ ಆಹಾರ ಲಭ್ಯವಾಗದೆ ಎಲುಬುಗಳ ಹಂದಾರವಾಗಿದ್ದರು. ಇದೀಗ ಇವರು ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿರುವ ಚಿತ್ರವನ್ನು ತುರ್ಕಿ ಪತ್ರಿಕೆ ರಿಲೀಸ್ ಮಾಡಿದೆ.
ಗಾಜಾದ ಮೇಲೆ ಇಸ್ರೇಲ್ನ ದಾಳಿ ಆತಿಫ್ರ ಬದುಕನ್ನೇ ಬದಲಿಸಿತು. ಈ ಯುದ್ಧದಿಂದಾಗಿ ಅವರು ಕ್ರೀಡೆಯನ್ನ ಮರೆಯಬೇಕಾಯಿತು. ಅದರ ಬದಲು ಅನ್ನಕ್ಕಾಗಿ ಪರದಾಡಬೇಕಾಯಿತು. ಕಳೆದ ಕೆಲವು ತಿಂಗಳುಗಳಿಂದ ಆಹಾರವಿಲ್ಲದೆ ನಿಧಾನಕ್ಕೆ ಅವರು ಎಲುಬುಗಳ ಹಂದರವಾಗುತ್ತಾ ಹೋದರು. ತಿಂಗಳಿನಿಂದ ಅವರು ಹಸಿವೆಯಿಂದಿದ್ದರು. ಎಪ್ಪತ್ತು ಕಿಲೋ ತೂಗುತ್ತಿದ್ದ ಹದಿನೇಳು ವರ್ಷದ ಯುವಕನ ದೇಹದ ಭಾರ ಇಪ್ಪತ್ತೈದು ಕಿಲೋಗೆ ಕುಸಿಯಿತು. ಒಂಬತ್ತು ವರ್ಷದ ಬಾಲಕನಂತೆ ಅವರ ದೇಹ ಕುಬ್ಜವಾಯಿತು. ಬಲಿಷ್ಠ ದೇಹದ ಭಾಗಗಳು ಕ್ಷೀಣಿಸಿದವು. ಎಲುಬುಗಳು ಕಾಣಿಸತೊಡಗಿದವು. ಕಣ್ಣು ಒಳಭಾಗಕ್ಕೆ ಹೋಯಿತಲ್ಲದೆ ಮುಖ ವಿರೂಪ ರೀತಿಗೆ ಮಾರ್ಪಟ್ಟಿತು. ಕೈಕಾಲುಗಳ ಗಂಟುಗಳ ಎಲುಬುಗಳು ಕಾಣಿಸತೊಡಗಿದವು. ಎಲ್ಲಿಯವರೆಗೆ ಅಂದರೆ ಅವರ ಅಂತಿಮ ಕ್ಷಣದ ಫೋಟೋವನ್ನು ಮಾಧ್ಯಮಗಳಿಗೆ ಬಿಡುಗಡೆಗೊಳಿಸಲು ಅವರ ಕುಟುಂಬ ಇಷ್ಟಪಡಲಿಲ್ಲ. ಅಷ್ಟರ ಮಟ್ಟಿಗೆ ಅವರ ದೇಹ ಎಲುಬುಗಳ ಹಂದರವಾಗಿ ಮಾರ್ಪಟ್ಟಿತು. ಕಳೆದ ತಿಂಗಳ ಮಾರ್ಚ್ನಿಂದ ಇಸ್ರೇಲ್ ಹೇರಿರುವ ನಿರ್ಬಂಧದಿಂದಾಗಿ ತೊಂಬತ್ಮೂರು ಮಕ್ಕಳು ಸಹಿತ ನೂರ ಎಪ್ಪತ್ತೈದು ಮಂದಿ ಹಸಿವಿನಿಂದಾಗಿ ಸಾವಿಗೀಡಾಗಿದ್ದಾರೆ. ಆಸ್ಪತ್ರೆಯಲ್ಲಿ ಮಲಗಿರುವ ಆತಿಫ್ ಅವರ ಕಾಲನ್ನು ಹಿಡಿದು ಬಂಧು ಓರ್ವರು ಅಳುತ್ತಿರುವ ಚಿತ್ರವನ್ನು ಮಾಧ್ಯಮಗಳಿಗೆ ಬಿಡುಗಡೆಗೊಳಿಸಲಾಗಿದೆ.
ಜನಸಂಖ್ಯೆಯನ್ನ ಕಡಿಮೆ ಮಾಡಬೇಕೆಂದು ಭಾರತದಲ್ಲಿ ಭಾರಿ ಒತ್ತಾಯ ಕೇಳಿ ಬರ್ತಾ ಇದ್ರೆ, ಅತ್ತ ಜಪಾನ್ ಜನಸಂಖ್ಯೆ ಹೆಚ್ಚಿಸುವುದಕ್ಕಾಗಿ ಎಲ್ಲ ಪ್ರಯತ್ನ ನಡೆಸಿಯೂ ವಿಫಲವಾಗಿದೆ. ನಿರಂತರ ಹದಿನಾರನೇ ವರ್ಷವೂ ಜಪಾನ್ನಲ್ಲಿ ಜನಸಂಖ್ಯೆ ಕಡಿಮೆ ಆಗಿರುವುದು ಬೆಳಕಿಗೆ ಬಂದಿದೆ. ಕಳೆದ ವರ್ಷಕ್ಕಿಂತ ಈ ಬಾರಿ ಒಂಬತ್ತು ಲಕ್ಷ ಮಂದಿ ಕಡಿಮೆಯಾಗಿದ್ದಾರೆ ಎಂದು ಗೃಹ ಸಚಿವಾಲಯ ರಿಲೀಸ್ ಮಾಡಿದ ವರದಿಯಲ್ಲಿ ತಿಳಿಸಲಾಗಿದೆ. ಸಾವಿರದ ಒಂಬೈನೂರ ಅರವತ್ತೆಂಟರ ಬಳಿಕದ ದಾಖಲೆಗಳನ್ನು ಪರಿಗಣಿಸಿದರೆ ಇತಿಹಾಸದಲ್ಲಿ ಅತಿ ದೊಡ್ಡ ಜನಸಂಖ್ಯೆ ಇಳಿಕೆಯನ್ನು ಈ ವರ್ಷ ಜಪಾನ್ ಎದುರಿಸಿದೆ ಎಂದು ಮಾಹಿತಿ ಸಿಕ್ಕಿರುವಂಥದ್ದು.
ಎರಡ್ ಸಾವಿರದ ಒಂಬತ್ತರಲ್ಲಿ ಜಪಾನ್ನಲ್ಲಿ ಅತಿ ದೊಡ್ಡ ಮಟ್ಟದ ಜನಸಂಖ್ಯೆ ಕುಸಿತ ದಾಖಲಾಗಿತ್ತು. ಆಗ ಹನ್ನೆರಡು ಕೋಟಿ ಅರವತ್ತಾರು ಲಕ್ಷ ಜನರಿದ್ದರು. ಆ ಬಳಿಕದ ಪ್ರತಿ ವರ್ಷವೂ ಜನರ ಸಂಖ್ಯೆಯಲ್ಲಿ ಇಳಿಕೆ ಆಗ್ತಾ ಹೋಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೆಕ್ಕಗಳು ಇದೀಗ ಹೊರಬಂದಿದ್ದು ಹನ್ನೆರಡು ಕೋಟಿ ಆರು ಲಕ್ಷ ಜನರಷ್ಟೇ ಜಪಾನ್ನಲ್ಲಿದ್ದಾರೆ. ವಿದೇಶಿಯರನ್ನ ಸೇರಿಸಿದರೆ ಹನ್ನೆರಡು ಕೋಟಿ ನಲವತ್ಮೂರು ಲಕ್ಷ ಜನಸಂಖ್ಯೆ ಜಪಾನ್ನದ್ದಾಗಿದೆ. ಕಳೆದ ವರ್ಷ ಆರು ಲಕ್ಷದ ಎಂಬತ್ತೇಳು ಸಾವಿರ ಮಕ್ಕಳು ಹುಟ್ಟಿದ್ದರೆ ಹದಿನಾರು ಲಕ್ಷಕ್ಕಿಂತ ಅಧಿಕ ಮಂದಿ ಸಾವಿಗೀಡಾಗಿದ್ದಾರೆ. ಜನಸಂಖ್ಯೆಯನ್ನು ಹೆಚ್ಚುಗೊಳಿಸುವುದಕ್ಕಾಗಿ ಸರ್ಕಾರ ನಡೆಸುತ್ತಿರುವ ಪ್ರಯತ್ನಗಳೆಲ್ಲ ವಿಫಲಗೊಳ್ಳುತ್ತಿವೆ ಎಂಬುದನ್ನು ಈ ಲೆಕ್ಕಾಚಾರಗಳು ಸೂಚಿಸುತ್ತಿವೆ. ಒಂದು ಕಡೆ ಜನನ ಪ್ರಮಾಣದಲ್ಲಿ ಕುಸಿತವಾಗಿದ್ದರೆ ಇನ್ನೊಂದು ಕಡೆ ವೃದ್ಧರ ಸಂಖ್ಯೆಯಲ್ಲಿ ಹೆಚ್ಚಳ ಆಗ್ತಾ ಇದೆ. ಜನಸಂಖ್ಯೆಯ ಮೂವತ್ತು ಶೇಕಡ ಮಂದಿ ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟವರಾಗಿದ್ದಾರೆ. ಅರವತ್ತು ಪರ್ಸೆಂಟ್ ಮಂದಿ ಹದಿನೈದು ಮತ್ತು ಅರವತ್ನಾಲ್ಕು ವರ್ಷಗಳ ಒಳಗಿನವರಾಗಿದ್ದಾರೆ.
ಇದುವೇ ಈ ಹೊತ್ತಿನ sanmarga ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ ನಿಮ್ಮ Sanmarga news. ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.